ನನ್ನ ಆತ್ಮೀಯ ಸ್ನೇಹಿತರೆ ಹಾಗೂ ಈ ಚಾನಲನ್ನು ವೀಕ್ಷಿಸುತ್ತಿರುವ ನನ್ನ ಅಭಿಮಾನಿಗಳೇ ಹಾಗೂ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ಪದಗುಚ್ಛಗಳ ಸಂಕೀರ್ಣ ಅಥವಾ ಪದಗುಚ್ಛಗಳನ್ನು ಒಳಗೊಂಡಿರುವ ಒಂದು ಸಮೂಹ ಅಂತ ಹೇಳ್ಬೋದು. ಇದರಲ್ಲಿ ಐವತ್ತು ಶಬ್ದಗಳನ್ನು ಕೊಟ್ಟಿದೆ. ಇದರಲ್ಲಿ ಒಂದಕ್ಕೊಂದು ಸಮಾನ ಅರ್ಥ ಬರುವ, ಎಲ್ಲವೂ ಸಮಾನ ಅರ್ಥ ಬರೋದು, ಕೆಲವು ಬರೋದಿಲ್ಲ, ಆದರೂ ಅದಕ್ಕೆ ಹೊಂದಿಕೊಂಡು ಇರುವಂತಹ ಕೆಲವು ಶಬ್ದಗಳನ್ನು ಸಂಗ್ರಹಿಸಿ ಬರೆದ ಇದು ಒಂದು ಪುಟ. ಇದರಲ್ಲಿ ಮೊದಲನೇದು ಪ್ರಲೋಭನೆ. ಪ್ರಲೋಭನೆ ಅಂದರೆ ನಾವು ಇನ್ನೊಬ್ಬರನ್ನು ನಾವು ಯಾವುದಾದರೂ ಒಂದು ಕೆಲಸಕ್ಕೆ, ಅದು ಒಳ್ಳೆಯ ಕೆಲಸ ಇರಲಿ ಕೆಟ್ಟ ಕೆಲಸ ಇರಲಿ, ನಾವು ಅದನ್ನು ಅವನಿಗೆ ನಾವು ಉತ್ತೇಜನಕಾರಿಯಾಗಿ ಅವನಿಗೆ ಸಹಾಯ ಮಾಡೋದು, ಅದು ಪ್ರಲೋಭನೆ ಅಥವಾ ಆಮಿಷ ಒಡ್ಡುವುದು ಅಂತಲೂ ಹೇಳ್ತಾರೆ. ಇಂತಹ ಕೆಲಸ ಮಾಡು, ನಾನು ನಿಮಗೆ ಇಂತಹ ಸಂಭಾವನೆ ಕೊಡುತ್ತೇನೆ. ಇದಕ್ಕೆ ಹೆಚ್ಚು ಕಮ್ಮಿ ಒಂದು ಸಮಾನ ಅರ್ಥ ಬರುವಂಥದ್ದು ನಿರ್ವಂಚನೆ, ವಿರೋಧಿ ಶಬ್ದ ಇದು. ನಿರ್ವಂಚನೆಯಿಂದ ಮತ್ತು ಪ್ರ ಪ್ರಲೋಭನೆಗೆ ವಿರುದ್ಧ ಶಬ್ದ ಇದು. ಸೊ ಅದೇ ರೀತಿ ಆರೋಹಣ, ಅವರೋಹಣ, ದುರಭಿಮಾನ, ಸ್ವಾಭಿಮಾನ, ರೋಷಾವೇಶ, ಮಧ್ಯಪ್ರವೇಶ, ಕಾರ್ಯಕರ್ತ, ಪತ್ರಕರ್ತ, ಕಾರ್ಯದಕ್ಷತೆ, ಆರತಕ್ಷತೆ, ಮಹತ್ವಾಕಾಂಕ್ಷೆ, ಅತಿಯಾದ ದುರಾಸೆ. ಮಹತ್ವಾಕಾಂಕ್ಷೆ ಅಂದರೆ ಇಂಗ್ಲೀಷಲ್ಲಿ ಆ್ಯಂಬಿಷಿಯಸ್ ಅಂತ ಹೇಳ್ತಾರೆ. ಆ್ಯಂಬಿಷಿಯಸ್ನೆಸ್, ಮಹತ್ವಾಕಾಂಕ್ಷೆ ಅಂದರೆ ಸಾಮಾನ್ಯವಾಗಿ ಯಾರು ಪಡೆದಿರುವಂಥ ಒಂದು ಆಸೆ, ಅದಕ್ಕೆ ಮಹತ್ವಾಕಾಂಕ್ಷೆ ಅಂತ ಹೇಳ್ತಾರೆ. ಅಂದರೆ ಅತಿಯಾದ ದುರಾಸೆ ಅದು. ಒಳ್ಳೆಯದು ಮಾತ್ರ ಇಲ್ಲ, ಇಲ್ಲಿ ಕೆಟ್ಟದನ್ನು ಬಯಸುವವರು ಸಹ ಇಲ್ಲಿ ಆ ಮಹತ್ವಾಕಾಂಕ್ಷೆಗೆ ಒಳಪಡ್ತಾರೆ, ಒಳಪಟ್ಟವರು ಇದೆ ನಮ್ಮ ಚರಿತ್ರೆಗಳಲ್ಲಿ, ಕಥೆಗಳಲ್ಲಿ ಬರ್ತದೆ. ಇನ್ನೊಂದು ನೆಕ್ಸ್ಟ್ ಮೂರ್ಖತನ, ದುರ್ದಾನ. ಮೂರ್ಖತನ ಅಂದರೆ ಒಂಥರ ನಾವು ದಾನವನ್ನು ಕೊಡೋದರಲ್ಲಿ ದುರ್ದಾನ ಅಂತ ಹೇಳ್ತಾರೆ. ಅಂದರೆ ಅದನ್ನು ಮನಸ್ಸಿಲ್ಲದೆ ಅವನಿಗೆ ಸಹಾಯ ಆಗದಿರಲಿ, ಅವನಿಗೆ ತೊಂದರೆ ಆಗಲಿ ಎಂಬ ಬುದ್ ಒಂದು ಮನಸ್ಸಿಂದ ಕೊಡುವಂಥ ದಾನಕ್ಕೆ ದುರ್ದಾನ ಅಂತ ಹೇಳ್ತೇವೆ ನಾವು. ನೆಕ್ಸ್ಟು ನಿರ್ವಹಣೆ, ಅನ್ವೇಷಣೆ. ಅನ್ವೇಷಣೆ ಅಂದರೆ ಹುಡುಕಿಕೊಂಡು ಹೋಗೋದು, ಯಾವುದಾದ್ರೂ ಒಂದು ವಸ್ತುವಿನಲ್ಲಿ ಇರುವಂಥ ಶೋಧನೆ ಮಾಡುವುದು, ಅದು ಅನ್ವೇಷಣೆ. ಅದನ್ನು ನಿರ್ವಹಣೆಗೆ ಸಮಾನ ಅರ್ಥ ಬರಬಹುದು ಎಂಬ ಅರ್ಥದಲ್ಲಿ ಇಲ್ಲಿ ಬರೆಯಲಾಗಿದೆ. ನೆಕ್ಸ್ಟ್ ಪ್ರಮುಖ ಗೋಮುಖ. ಗೋಮುಖ ಅಂದರೆ ಗೊತ್ತಿರಬಹುದು, ಗೋಮುಖ ವ್ಯಾಘ್ರ ಅಂತ ಹೇಳ್ತಾರೆ. ಅಂದರೆ ಎದುರಿಗೆ ಚಂದ ಮಾತಾಡೋದು, ಹಿಂದಿನಿಂದ ವಂಚನೆ ಮಾಡೋದು, ಮೋಸ ಮಾಡೋದು. ಸೊ ಪ್ರಮುಖಕ್ಕೆ ಗೋಮುಖ ಅಂತ ಕೊಡ್ತದೆ. ಕೊರಗು ಮತ್ತು ಮರುಗು, ಇದು ಸಾಮಾನ್ಯ ಒಂದೇ ಅರ್ಥ. ಸಂಪತ್ತು ಆಪತ್ತು, ಯೋಜನೆ ಆಯೋಜನೆ, ಅಳತೆ ಕೋಲು ಬಾಗಿದ ಕೋಲು, ನಿರ್ಭೀತಿ ದುರ್ಭೀತಿ. ನಿರ್ಭೀತಿಯಿಂದ ನಾವು ಧೈರ್ಯವಾಗಿ, ನಾವು ಪ್ರಾಮಾಣಿಕತೆಯಿಂದ ನಾವು ಮುಂದೆ ಹೋದರೆ ನಮಗೆ ಯಾವುದು ಭೀತಿ ಇರೋದಿಲ್ಲ, ಹೆದರಿಕೆ ಇರೋದಿಲ್ಲ. ನಾವು ಮಾಡಿದ್ದು ನಮಗೆ ನಮ್ಮ ಮನಸ್ಸಿಗೆ ಗೊತ್ತಿರುತ್ತದೆ ನಾವು ಮಾಡುವುದು ಸರಿ ಅಂತೇಳಿ. ನಾವು ಬೇರೆ ಯಾವುದೇ ಅಂಶಕ್ಕೆ ನಾವು ಬಲಿಯಾಗದೆ ನಾವು ಪ್ರಾಮಾಣಿಕತೆಯನ್ನು ಮಾಡ್ತೇವೆ. ಅದರ ವಿರುದ್ಧ ಶಬ್ದ ದುರ್ಭೀತಿ ಅಂತೇಳಿ. ನಾವು ಕೆಟ್ಟ ಕೆಲಸ ಏನಾದರೂ ಮಾಡಲಿಕ್ಕೆ ಹೋದರೆ ಅದರ ನಮಗೆ ಒಂದು ಮನಸ್ಸಿನಲ್ಲಿ ಒಂದು ಸ್ವಲ್ಪ ಹೆದರಿಕೆ ಇರ್ತದೆ. ವಿಶಿಷ್ಟ ಸೇವೆ, ಬಲಿಷ್ಠ ಸೇವೆ, ವಿಶೇಷ ಅವಶೇಷ, ವಿದೇಶ ಆದೇಶ, ಅನಾದಿ ಅಂದರೆ ಹಿಂದಿನ ಕಾಲದಿಂದಲೂ, ಭದ್ರ ಬುನಾದಿ, ಸವಾಲು ಭೀತಿಯ ಸೋಲು. ಅಂದರೆ ಸವಾಲು, ನಾವು ಏನಾದರೂ ಒಂದು ಸವಾಲನ್ನು ಹಾಕ್ಬೋದು ಅಂದರೆ ಪಂಥಾಹ್ವಾನ ಕೊಡ ಮಾಡಬಹುದು. ಅದಕ್ಕೆ ನಮಗೆ ಮ ನಮ್ಮ ಒಳಗೆ ಏನೋ ಒಂಥರ ಭೀತಿಯ ವಾತಾವರಣ ಇರ್ತದೆ. ಏನಾದರೂ ಸೋಲು ಸೋಲು ಆಗಬಹುದೋ, ಸೋಲ ನಾವು ಸೋಲುತ್ತೇವೆಯೋ ಎಂಬ ಒಂದು ಭಯ ಇರ್ತದೆ. ಅದೇ ರೀತಿ ಸವಾಲು ಅದು ಅಷ್ಟೇ. ಭೀತಿಯ ಸೋಲು ಅಂದರೆ ನಾವು ಅದರಲ್ಲಿ ಇರು ನಾವು ಮಾಡುವ ಕೆಲಸದಲ್ಲಿ ಇರುವಂಥ ಒಂದು ಸಣ್ಣ ಹೆದರಿಕೆ. ನಿರ್ಮಾಣ ನಿರ್ಮಾಣ ನಿರ್ವಾಣ, ಅನುಕರಣೆ ಆಚರಣೆ, ಬಂಡೆಕಲ್ಲು ಜೇನುಕಲ್ಲು. ಜೇನುಕಲ್ಲು ಬೆಟ್ಟ, ಜೇನುಕಲ್ಲು ಬಂಡೆ ಅಂತಲೇ ಒಂದು ಇದೆ ಇಲ್ಲಿ. ಅದು ಗೊತ್ತು ಕೆಲವರಿಗೆ ಗೊತ್ತಿರಬಹುದು. ನಮಗೆ ನನಗೆ ಗೊತ್ತಿದ್ದ ಪ್ರಕಾರ ಒಂದು ಚಾರ್ಮಾಡಿ ಘಾಟ್ನಲ್ಲಿ ಜೇನುಕಲ್ಲು ಹಿಂದೆ ಜೇನುಕಲ್ಲು ಹಿಂದೆ ಪ್ರಸಿದ್ಧವಾಗಿತ್ತು. ಅಲ್ಲಿ ಜೇನುನೊಣಗಳು ಬಂದು ಜೇನುತುಪ್ಪ ಜೇನುತುಪ್ಪ ಅಂದರೆ ಅಲ್ಲಿ ಅವರು ಆ ಜೇನಿನ ಗೂಡುಗಳನ್ನು ಕಟ್ಟಿ ತುಂಬ ವಿಪರೀತವಾದಂಥ ಒಂದು ಸಂಗ್ರಹಣೆ ಇತ್ತು ಅಲ್ಲಿ. ಅದೇ ರೀತಿ ಇನ್ನೊಂದು ನಾವು ಕೇಳಿದ್ದು ಜೇನುಕಲ್ಲು ಬೆಟ್ಟ ಅಂಥೇಳಿ ಅರಸೀಕೆರೆ ಹತ್ತಿರ ಹತ್ತಿರ ಇದೆ. ಜೇನುಕಲ್ಲು ಬೆಟ್ಟ ಅಂದರೆ ತುಂಬ ಎತ್ತರವಾಗಿದೆ ಅದು. ಸೊ ಅದಕ್ಕೆ ಒಂದಕ್ಕೊಂದು ಸಮಾನಾರ್ಥ ಬರಬಹುದು ಎಂಬ ಅರ್ಥದಿಂದ ಅದನ್ನು ಬರೆದಾಗಿದೆ. ನೆಕ್ಸ್ಟ್ ಅಲ್ಪಪ್ರಾಣ ಮಹಾಪ್ರಾಣ, ಸ್ವಾರ್ಥಕ ಸಾರ್ಥಕ ನಿರರ್ಥಕ, ಪ್ರಶ್ನೋತ್ತರ, ಉತ್ತರೋತ್ತರ, ಪರಿಕಲ್ಪನೆ, ದುರ್ವರ್ತನೆ. ಪರಿಕಲ್ಪನೆಯಿಂದ ನಾವು ಏನು ಮಾಡಬಹುದು ಎಂಬುದನ್ನು ತೋರಿಸುತ್ತದೆ. ಇದರಲ್ಲಿ ನಾವು ಕೆಟ್ಟದ್ದು ಮಾಡಿದರೆ ದುರ್ವರ್ತನೆ ಆಗುತ್ತದೆ ಅದು. ಬಹುಮಾನ, ಅವಮಾನ, ಸದುದ್ದೇಶ, ದುರುದ್ದೇಶ, ಪ್ರತಿರೂಪ, ಅಪರೂಪ. ಸದುದ್ದೇಶ, ದುರುದ್ದೇಶ ಅದು ಅಷ್ಟೇ, ಒಂದಕ್ಕೊಂದು ವಿರು ವಿರುದ್ಧ ಪದಗಳು. ನಿವಾರಿಸು, ಪರಿಹರಿಸು, ಇದು ಸಮಾನ ಅರ್ಥ. ಸಂಚಕಾರ, ದುರ್ವಿಚಾರ, ಅಂದರೆ ಬೇಡದ ಆಚಾರ ವಿಚಾರಗಳನ್ನು ನಾವು ಮಾಡುವುದಕ್ಕೆ ದುರ್ವಿಚಾರ ಅಂತ ಹೇಳ್ತೇವೆ ನಾವು. ಅನುಕರಣೆ, ಅನ್ವೇಷಣೆ, ಅಲ್ಪಾವಧಿ, ದೀರ್ಘಾವಧಿ, ಯಥಾರ್ಥ, ಅಪಾರ್ಥ, ಉನ್ನತಿ, ಅವನತಿ, ಸಹಿಷ್ಣುತೆ, ಏರಿದ ಉಷ್ಣತೆ, ಪ್ರಬಲ, ದುರ್ಬಲ, ಆರ್ಭಟ, ದುಶ್ಚಟ. ಅದು ಒಂದು ದುಶ್ಚಟ. ಕೆಲವರಿಗೆ ಮಾತಾಡೋದಕ್ಕಿಂತಲೂ ಹೆಚ್ಚು ಜೋರಾಗಿ ಮಾತಾಡಿ ಅದಕ್ಕೆ ಆರ್ಭಟ ಅಂತ ಹೇಳ್ತಾರೆ. ಅದು ಒಂದು ಕೆಟ್ಟ ಚಟ ಅದು. ಅದನ್ನೇ ಸರಿಯಾದ ರೀತಿಯಲ್ಲಿ ಸ್ವಲ್ಪ ಏರುಧ್ವನಿ ಇಲ್ಲದೆ ಹೇಳಬಹುದು, ಅದು ಕೆಲವರಿಗೆ ಹಾಗೆ ಆಗುವುದಿಲ್ಲ. ಅಭಯ, ನಿರ್ಭಯ, ಅದು ವಿರೋಧ ಪದ. ಕನಿಷ್ಠ, ನಿರ್ದಿಷ್ಟ. ನಿರ್ದಿಷ್ಟ ಅಂದರೆ ಇಂಗ್ಲೀಷಲ್ಲಿ ಹೇಳ್ತಾರೆ ಪರ್ಟಿಕ್ಯುಲರ್, ಇಂತಿಷ್ಟೇ ಆಗಬೇಕು, ಇದನ್ನೇ ಮಾಡಬೇಕು ಎಂಬುದಕ್ಕೆ ನಿರ್ದಿಷ್ಟ ಅಂತ ಹೇಳ್ತಾರೆ. ಮಲಿನ, ಕುಲೀನ, ಭದ್ರತೆ, ಸಿದ್ಧತೆ, ಅನುಷ್ಠಾನ, ಮೃಷ್ಟಾನ್ನ, ತಿರುಕ, ಮರುಕ, ಮುಖಂಡ, ಅಖಂಡ. ಅಖಂಡ ಅಂದರೆ ಸಂಪೂರ್ಣ ಅಂತ ಅರ್ಥ ಅಲ್ಲಿ. ಸಂಪೂರ್ಣ ರಾಜ್ಯಕ್ಕೆ ಮುಖಂಡರು ಬೇಕಾಗ್ತದೆ, ನಾಯಕರು ಬೇಕು. ಆ ಅರ್ಥದಲ್ಲಿ ಕೊಟ್ಟಿದ್ದಲ್ಲಿ ಅಖಂಡ ಅಂತ ಹೇಳಿದರೆ ಇಲ್ಲಿ ಇನ್ನೊಂದು ಉದಾಹರಣೆ ಕೊಡ್ಬೋದು. ಚಾಲುಕ್ಯ ವಂಶದ ಪುಲಿಕೇಶಿ ರಾಜರು ಅಖಂಡ ಭಾರತವನ್ನು ಗೆದ್ದು ಅದು ಅದನ್ನು ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿ ಸಂಪೂರ್ಣ ಭಾರತದ ಅಧಿಪತಿಯಾಗಿದ್ದರು. ಅದು ಅಖಂಡ ಮತ್ತು ಮುಖಂಡಕ್ಕೆ. ವ್ಯಾಪಕ, ಅವ್ಯಾಹತ, ರಸಭರಿತ, ಸುಲಲಿತ, ಅಪ್ರಸ್ತುತ, ಅವಿಶ್ವಾಸಮತ. ಅಪ್ರ ಪ್ರಸ್ತುತ ಅಂದರೆ ಯಾವುದು ಸರಿ ಇರೋದಿಲ್ಲ, ಅದು ಅವಿಶ್ ಪ್ರಸ್ತುತ. ಅವಿಶ್ವಾಸ ಮತವನ್ನು ನಾವು ಅದಕ್ಕೆ ಹೇಳ್ಬೋದು. ಸಿಂಗಾಪುರ ಮತ್ತು ಸಿಂಗಾರಪುರ. ಸಿಂಗಾರಪುರ ಅಂಥೇಳಿ ಒಂದು ಊರಿದೆ, ಅದು ಎಲ್ಲಿ ಅಂತ ಸರಿಯಾಗಿ ನನಗೆ ಈಗ ಗೊತ್ತಿಲ್ಲ, ಆದರೆ ಕರ್ನಾಟಕದಲ್ಲಿಯೇ ಇದೆ ಇದು. ಬೀದರ, ರಾಯಚೂರ, ಕೊಪ್ಪಳನ ಆ ಕಡೆ ಸಿಂಗಾರಪುರ ಅಂತ ಊರಿದೆ ಒಂದು.
ಅದಕ್ಕೆ ಇದನ್ನು ಇಲ್ಲಿ ಬರೆಯಲಾಗಿದೆ. ಸೊ ಇಲ್ಲಿಗೆ ಇವತ್ತಿನ ಒಂದು ಪುಟದ ಪದಗುಚ್ಛಗಳ ಸಂಪೂರ್ಣ ಗುಚ್ಛಗಳ ಸಂಪೂರ್ಣವನ್ನು ಇಲ್ಲಿಗೆ ಮುಗಿ ಮುಗಿಸ್ತಾ ಇದ್ದೇನೆ. ಸೊ ನಿಮಗೆಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ನೀವು ಇದನ್ನು ನೋಡಿದ ನಂತರ ದಯವಿಟ್ಟು ನಿಮ್ಮ ಕಮೆಂಟ್ಸ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಅಥವಾ ನಿಮ್ಮ ಸಲಹೆ ಸೂಚನೆಗಳನ್ನು ದಯಮಾಡಿ ಕೊಡಬೇಕು ಎಂದು ನನ್ನ ಒಂದು ವಿನಂತಿ. ಆಯಿತು, ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್.